नमस्कार, Shiva News Channel मध्ये आपल्या सर्वांचे सहर्ष स्वागत. चला तर पाहूया आजच्या काही घडामोडी.
ಮರಾಠಿ ಮಾತಾಡಲಿಲ್ಲವೆಂದು ಕಂಡಕ್ಟರ್ ಮೇಲೆ ಹಲ್ಲೆ, ಪೋಕ್ಸೋ ಕೇಸ್ ಹಿಂದೆ ಪಡೆಯಲು ಮನವಿ. ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ಹಲ್ಲೆ ಖಂಡಿಸಿ ಹಾಗೂ ಪೋಕ್ಸೋ ಪ್ರಕರಣ ದಾಖಲಿಸುವುದನ್ನು ಹಿಂದಕ್ಕೆ ಪಡೆಯುವಂತೆ ಕನ್ನಡಪರ ಸಂಘಟನೆಗಳ ಕಾರ್ಯಕರ್ತರು ನಿಪ್ಪಾಣಿ ತಹಶೀಲ್ದಾರ್ ಮೂಲಕ ಮನವಿಯನ್ನು ಸಂಜಯ್ ಪಾಟೀಲ್, ನವಕರ್ನಾಟಕ ಯುವಶಕ್ತಿ ನೋಂದಣಿ ಸಂಘಟನೆ ಜಿಲ್ಲಾಧ್ಯಕ್ಷರು ಬೆಳಗಾವಿ ಹಾಗೂ ಆನಂದ್ ಜೋಮಾ, ನಿಪ್ಪಾಣಿ ತಾಲೂಕಾ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಕನ್ನಡ ಪರ ಹೋರಾಟಗಾರರಿಂದ ಮೊನ್ನೆ ಬೆಳಗಾವಿಯಲ್ಲಿ ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದ ಯುವಕ ಯುವತಿ ಅವರಿಗೆ ಆಧಾರ್ ಕಾರ್ಡ್ ತೋರಿಸಿ ಹಾಗೂ ಟಿಕೆಟನ್ನು ಪಡೆಯಲು ಕನ್ನಡ ಭಾಷೆಗಳಲ್ಲಿ ತಿಳಿಸಿದರೆಂದು ಅವರ ಬಸ್ ಕಂಡಕ್ಟರ್ಗೆ ಅಂದರೆ ಮಹಾದೇವ್ ಹುಕ್ಕೇರಿ ನಿರ್ವಾಹಕರ ಮೇಲೆ ಮರಾಠಿ ಭಾಷೆ ಮಾತನಾಡುವ ಗುಂಪೊಂದು ಆಗಮಿಸಿದ ಕನ್ನಡ ಮರಾಠಿ ಭಾಷೆಯಲ್ಲಿ ಖ್ಯಾತಿ ಕಾರಣ ತೆಗೆದು ಹಲ್ಲೆ ಮಾಡಿದವರನ್ನು ಖಂಡಿಸಿ ಅವರಿಗೆ ಕಠಿಣ ಕಾನೂನು ಶಿಕ್ಷೆಯನ್ನು ನೀಡಬೇಕೆಂದು ಹಾಗೂ ಬಸ್ ಕಂಡಕ್ಟರ್ ಮೇಲೆ ಬೆಳಗಾವಿಯಲ್ಲಿ ಪೋಕ್ಸೋ ಪ್ರಕರಣವನ್ನು ಯಾವುದೇ ಸಾಕ್ಷ್ಯ ಕಾರಣ ಕಾರಣಗಳಿಲ್ಲದೆ ಸುಮ್ಮ ಸುಮ್ಮನೆ ಪೊಲೀಸರು ದಾಖಲಿಸುತ್ತಾರೆ. ಪೋಕ್ಸೋ ಕೇಸನ್ನು ಈ ಕೂಡಲೇ ಹಿಂದಕ್ಕೆ ಪಡೆಯುವಂತೆ ಸಂಘಟನೆಯಾದ ನವ ಕರ್ನಾಟಕ ಯುವಶಕ್ತಿ ಸಂಘಟನೆ, ಜಯ ಕರ್ನಾಟಕ ಸಂಘಟನೆಯ ವತಿಯಿಂದ ಹಾಗೂ ಕನ್ನಡಿಗರು ಹಾಗೂ ಸಾರ್ವಜನಿಕರ ಪರವಾಗಿ ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರಿಗೆ ನ್ಯಾಯವನ್ನು ದೊರಕಿಸಿಕೊಡಬೇಕೆಂದು ನಿಪ್ಪಾಣಿ ತಹಶೀಲ್ದಾರ್ ಮುಜಫರ್ ಬಳಿಗಾರ್ ಇವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನವಕರ್ನಾಟಕ ಯುವಶಕ್ತಿ ಸಂಘಟನೆ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಸಂಜಯ್ ಪಾಟೀಲ್, ನಿಪ್ಪಾಣಿ ತಾಲೂಕಾ ಅಧ್ಯಕ್ಷರು ಆನಂದ ಜೋಮಾ, ರಾಜು ಬಾಳಿಕನವರ್, ನಿಪ್ಪಾಣಿ ತಾಲೂಕಾ ಕಾರ್ಯಾಧ್ಯಕ್ಷರು ಜಯ ಕರ್ನಾಟಕ ಸಂಘಟನೆಯ ನಿಪ್ಪಾಣಿ ತಾಲೂಕಾ ಅಧ್ಯಕ್ಷರು ವಿಠ್ಠಲ್ ಡಾವಳೆ, ರಾಹುಲ್ ವಾಳ್ಕೆ, ಮಹಾದೇವ್ ಛತ್ರಿ, ನಿಪ್ಪಾಣಿ ಶಹರ ಅಧ್ಯಕ್ಷರು ಬಸ್ಸು ಸಾಧನೆ, ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷರು ಶ್ರೀನಾಥ್ ಘಟ್ಟಿ, ಅಮೋಲ್ ನವಲೆ, ದುಂಡಪ್ಪ ಗುರವ್, ಋಷಿ ಸಿಂತ್ರೆ, ಸಾಹಿಲ್ ಮುಲ್ತಾನಿ ಸೇರಿದಂತೆ ಕನ್ನಡ ಪರ ಹೋರಾಟಗಾರರು ಮತ್ತು ಮಹಿಳೆಯರು ಕಾರ್ಯಕರ್ತರು ಬಹುಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಶಿವ ನ್ಯೂಸ್ ಸಲುವಾಗಿ Shivanand vasedar. ಚಾನಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿರಿ.
ಅವ್ರ ಮ್ಯಾಗ ಸುಳ್ಳು ಕೇಸ್ ಹಾಕಿದಾರೆ, ಪೋಕ್ಸೋ ಕೇಸ. ಅದು ಅಧಿಕಾರಿಗಳ ಮೇಲೆ ಕ್ರಮ ಆಗ್ಬೇಕಂತ ನಾನು ಈ ಇವತ್ತು ಅಧ್ಯಕ್ಷರಾದ ಸಂಜೀವ್ ಪಾಟೀಲ್, ಆ, ತಾಲೂಕು ಅಧ್ಯಕ್ಷರಾದ ರಾಹುಲ್ ವಾಳ್ಕೆ, ಆಮೇಲೆ ವಿಠ್ಠಲ ದಾವಳೆ, ಆನಂದ್ ಜವಳೆ, ಎಲ್ಲ ಇವತ್ತು ಕಾರ್ಯಕರ್ತರಿಗೆ ಇವತ್ತು ಬಂದಂಥ ಎಲ್ಲರಿಗೂ ಒಂದು ನಾನು ಅಭಿನಂದನೆ ತಿಳಿಸಿ, ಆ, ತ- ತಹಶೀಲ್ದಾರ್ ಸಾಹೇಬ್ರು ಇವತ್ತು ಮನವಿ ನಾವು ಕೊಡ್ತಾ ಇದ್ದೀವಿ. ತಹಶೀಲ್ದಾರ್ ಸಾಹೇಬ್ರು ನೀವು ಮಾ ಸ್ವೀಕರಿಸಿ ಮತ್ತು ನೀವು ಸರ್ಕಾರಕ್ಕೆ ಒಂದು ನೀವು ವೈಯಕ್ತಿಕವಾಗಿ ಕೂಡ ನೀವು ಅವ್ರಿಗೆ ಗಮನಕ್ಕೆ ತರ್ಸ್ರಿ. ಅವ್ರ ಮ್ಯಾಗ ಆಕ್ಷನ್ ಆಗಬೇಕು, ಪೋಕ್ಸೋ ಕೇಸ್ ನಮ್ಮ ಕಂಡಕ್ಟರ್ ಹೋಗ್ಬೇಕ್ರಿ.
ಈಗ ಒಂದ್ ಏನಾಗಿದ್ರಿ ಸರ್, ಕಂಡಕ್ಟರ್ ಅಂದ್ರೆ ಅವರು ಒಂದು ಅಧಿಕಾರಿನ ರೀ. ಈಗ ನಿಮ್ಮ ವಿಷಯಕ್ಕೆ ಬಂದ್ರೂ ನಾವು ಬರೋರ ರೀ.
ಇಲ್ಲ ಇಲ್ಲ, ಸರಿ ಅದ, ಕಳಿಸ್ತೀನಿ ನಾನು.
ಇಲ್ಲ, ಈಗ ಅವ್ರು ಏನಾಯ್ತ್ರಿ, ಹಿಂದ ಕಂಡಕ್ಟರ್ ಬರ್ದಾರು, ನಾಳೆ ನಿಮ್ಮ ವಿಷಯಕ್ಕೂ ಬರ್ಬೋದ್ರಿ.
ಕಳ್ಸಿ.
ಅದಕ್ಕೆ ನಾವು ಯಾವಾಗೂ ಕನ್ನಡಿಗರು ನಿಮ್ಮ ಸಂಗಟ ಇರ್ತಾವ್ರಿ. ಏನೇ ಆಗಲಿ ಏನೇ ಬರ್ಲಿ ಎಲ್ಲರೂ ಕೂಡಿ ಸಂಭಾಷಣೆ ಅನ್ನೋದು ಒಂದು.
ವಿನಂತಿ.